ಸೊ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟರಮಣ ಅಂತ. ನಾನು ಹೆಡ್ ಆಫೀಸ್ ಕೆನರಾ ಬ್ಯಾಂಕಿಂದ ಬಂದಿದ್ದೀನಿ. ಇವತ್ತು ನಮ್ಮ ಅಂಬಿಕಾ ಮೇಡಮ್ನವರು ಈ ಫೈನಾನ್ಷಿಯಲ್ ಲಿಟರಸಿ ಸೆಂಟ್ರಲ್ ಕೌನ್ಸಿಲರ್ ಇನ್ಚಾರ್ಜ್. ಇವರೆಲ್ಲ ಬ್ಯಾಂಕ್ಗಳಿಗೂ, ಕರ್ನಾಟಕ ಬ್ಯಾಂಕ್ ಆಗಲಿ, ಕೆನರಾ ಬ್ಯಾಂಕ್ ಆಗಲಿ, ಬ್ಯಾಂಕ್ ಆಫ್ ಬರೋಡ ಆಗಲಿ, ಸ್ಟೇಟ್ ಬ್ಯಾಂಕ್ ಆಲ್ಸೋ, ಎಲ್ಲ ಬ್ಯಾಂಕಿಗೂ ಇವರು ಭಾರಿ ಆ್ಯಕ್ಟಿವ್ ಆಗಿ ಇನ್ವಾಲ್ವ್ ಆಗಿ ಒಂದು ಎಲ್ಲರಿಗೂ ಮಗು ಥರ ತಿಳುವಳಿಕೆ ಹೇಳ್ತಾ ಇದ್ದಾರೆ. ಅದು ಮಾಡೋದು ಬಿಡೋದು ಇದು ಸೆಂಟ್ರಲ್ ಗೌರ್ಮೆಂಟ್ ಇದು. ನಮ್ಮ ಬ್ಯಾಂಕರ್ಸ್ ಕೆಲಸ ನಿಮ್ಗೆ ಗೊತ್ತಿದೆ. ಫಸ್ಟ್ ಡಿಪಾಸಿಟ್ ತೊಗೊಳ್ಳೋದು, ಸಾಲ ಕೊಡೋದು ಮತ್ತು ಇನ್ನೇನು ಇರೋದು, ಇಂಥವೇ ನಮ್ಮದು ಕೆಲಸ ಮೇಜರ್. ಆದರೂ ಸೆಂಟ್ರಲ್ ಗೌರ್ಮೆಂಟು ನಿಮ್ಮೆಲ್ಲರಿಗೂ, ಜನಗಳಿಗೆಲ್ಲ, ಈ ರೂರಲ್ ಪೀಪಲ್ಗೆಲ್ಲ ಒಳ್ಳೇದಾಗಬೇಕು ಅಂಥೇಳಿ ಪ್ರಧಾನಮಂತ್ರಿ ಅವರು ಈ 2014ರಿಂದ ಈ ಸ್ಕೀಮು. ಮೊದಲೆಲ್ಲ ಅವೇರ್ನೆಸ್ ಇರಲಿಲ್ಲ. ಈಗ ಪ್ರತಿಯೊಬ್ಬರೂ, ಈಗ ನೀವು ಕೇರಳಕ್ಕೆ ಹೋಗಿ ಎಲ್ಲ 100%, ಮತ್ತು ನಮ್ಮ ಮಂಗಳೂರು ಕಡೆ ಹೋಗಿ ಎಲ್ಲರೂ 100%. ನಮ್ದೇನಂದ್ರೆ ಈ ಬ್ಯಾಕ್ವರ್ಡ್, ಈಗ ಈ ಚಿಕ್ಕಬಳ್ಳಾಪುರ, ಕೋಲಾರ, ಈ ಬಾರ್ಡರ್ ಡಿಸ್ಟ್ರಿಕ್ಟ್ಸ್ ಎಲ್ಲ ಪಾಪ ಜನಗಳಿಗೆ ಸರಿಯಾಗಿ ಹೇಳಿದ್ರು ಕೇಳಿಸ್ಕೊಳ್ಳೋದಿಲ್ಲ. ಅದು ತಪ್ಪದು. ಯಾಕಂದರೆ ಈಗ ನೋಡಿ, ಇವ್ರು ಹೇಳ್ದಂಗೆ ನಾವು ಎಷ್ಟೋ ಖರ್ಚು ಮಾಡ್ತೀವಿ. ಅದರಲ್ಲಿ 450 ರೂಪಾಯಿ ನಾವು ನಿಮ್ಮ ಸೇಫ್ಟಿಗೋಸ್ಕರ, ಇಲ್ಲ ನೀವು ಹೋದ್ಮೇಲೆ ಮಕ್ಕಳು ಪಾಪ ಬಡವರು ಕೆಲವರು ಇರ್ತಾರೆ, ಅವ್ರಿಗೆ ಏನು ಇರಲ್ಲ, ಕೂಲಿ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆಲ್ಲ ತುಂಬ 2 ಲಕ್ಷ ಅನ್ನೋದು ದೊಡ್ಡ ಅಮೌಂಟು. ಈ ಆಯಮ್ಮ ನೋಡಿ, ಮಂಜಮ್ಮಗೆ 2 ಲಕ್ಷ ಅನ್ನೋದು ತುಂಬ ಇದು. ಡಿಪಾಸಿಟ್ ಮಾಡಿಕೊಂಡ್ರೆ ಬರೀ ಬಡ್ಡಿ ಇಲ್ಲೇ ಎಷ್ಟು ಅಷ್ಟು ಜೀವನ ಕಳಿಬೋದು ಅವರು. ಸೊ ನಮ್ಮ ರಿಕ್ವೆಸ್ಟ್ ಏನಂದರೆ, ಇವರೇ ನನ್ನ ಮ್ಯಾನೇಜರ್ ಇದ್ದಾರೆ, ಇವರೆಲ್ಲ ಯಂಗ್ಸ್ಟರ್ಸು. ನಿಮ್ಗೇನು ಯಾವ ಟೈಮಲ್ಲಿ ಬ್ಯಾಂಕಿನ ಕೆಲಸ ಬಿಟ್ಟು ಬೇರೆ ಕೆಲಸಗಳಿಗೆ ಏನೇ ಇರಲಿ ಅವರೆಲ್ಲ ಹೆಲ್ಪ್ ಮಾಡ್ತಾ ಇರೋದು. ಸೊ ನೀವೆಲ್ಲ ಉಪಯೋಗಿಸ್ಕೋಬೇಕು ಮತ್ತು ತೊಗೊಂಡಿದ್ದ ಸಾಲ ಎಲ್ಲ ಕರೆಕ್ಟಾಗಿ ವಾಪಸ್ ಕೊಡಬೇಕು. ಸೊ ಬ್ಯಾಂಕನ್ನು ಉಪಯೋಗಿಸ್ಕೋಬೇಕು. ಹಲವಾರು ಇದೆ. ಈಗ ನಿಮ್ಮ ಜಮೀನು ಕೆಲಸಕ್ಕೆ ಇದೆ, ಮತ್ತು ಎಲ್ಲ ಕುರಿ ದನ ಸಾಲ ಇದೆ, ಮತ್ತು ಏನಾದರೂ ನೀವು ಏನಾದರೂ ಇಂಡಸ್ಟ್ರಿ ಮಾಡ್ಬೇಕಂದ್ರೆ ಇಂಡಸ್ಟ್ರಿ ಸಾಲಗಳಿದ್ದಾವೆ. ಬೇಜಾನ್ ನಿಮ್ಗೆ ಯಾವ ಥರ ಬೇಕೋ ಆ ಥರ. ಶಾಪ್ ಇಡಬೇಕು, ಶಾಪ್ ಇಡಕ್ಕೆ ದೋಬಿ ಆಗಲಿ, ಟೈಲರಿಂಗ್ ಆಗಲಿ, ಇಷ್ಟು ಸೌಲಭ್ಯಗಳಿದ್ದಾವೆ. So in addition to that, ಇದು ಸೋಷಿಯಲ್ ಸೆಕ್ಯೂರಿಟಿ ಸ್ಕೀಮ್ಸ್ ಅನ್ನೋದು ಭಾರಿ APY ಆಗಲಿ, ಈ ಮೇಡಮ್ ಹೇಳಿದ್ರಲ್ಲ, ಎಲ್ಲ ಒಂದೊಂದು ಸ್ಕೀಮ್ ಬಗ್ಗೆ ನೀಟಾಗಿ ಹೇಳಿದಾರೆ. ಸೊ ನನ್ನ ರಿಕ್ವೆಸ್ಟ್ ಏನಂದರೆ, ನಿಮ್ಮ ಊರಲ್ಲಾಗಲಿ, ಯಾರೇ ಆಗಲಿ, ಫ್ರೆಂಡ್ಸ್ ಆಗಲಿ, ರಿಲೇಟಿವ್ಸ್ ಆಗಲಿ, ಎಲ್ಲರಿಗೂ ಒಂಥರ ಹೇಳಿ, ಇದು ಒಳ್ಳೆಯದು, ಮಾಡಿಸ್ಕೊಳ್ಳಿ, ನಾಳೆ ಏನು ಹೆಚ್ಚು ಕಡಿಮೆ ಆದರೆ ನಮಗೆಲ್ಲ ಫ್ಯಾಮಿಲಿಗೆ ಬೆನಿಫಿಟ್ ಆಗುತ್ತೆ ಅದಂತ ಆ ಥರ ನೀವು ಹೇಳ್ಕೊಂಡು ಸ್ವಲ್ಪ ನಿಮ್ಗೆ ಹೆಲ್ಪ್ ಆಗುತ್ತೆ. ಇದರಿಂದ ನಾವು ಬ್ಯಾಂಕರ್ಸ್ಗೇನು, ನಾವೇನು ಅವ್ರು ಹೇಳ್ದಂಗೆ ನಾವೇನು ಈ ಬಿಸ್ನೆಸ್ ಮಾಡೋದಲ್ಲ ಇದು. ಇದೆಲ್ಲ ನಿಮಗೆ ಒಳ್ಳೇದಾಗುತ್ತೆ, ಚೆನ್ನಾಗಿ ಮಾಡ್ಕೊಳ್ಳಿ.
ಈ ಶ್ರೀರಾಮಪ್ಪನವರು ಹೋದ ವರ್ಷ 14 ಏಪ್ರಿಲ್ 10ನೇ ತಾರೀಕು ತೀರೋಗಿರ್ತಾರೆ. ಅವರು ತೀರೋಕ್ಕೂ ಮುಂಚೆ JJBY scheme ತಿಂಗಳಿಗೆ ವರ್ಷಕ್ಕೆ 436 ರೂಪಾಯಿ ಎನ್ರೋಲ್ಮೆಂಟ್ ಮಾಡ್ಕೊಂಡಿರ್ತಾರೆ. ಅವ್ರು ತೀರೋದ್ಮೇಲೆ ಆ ಪಾಪ ಅವರ ನಾಮಿನಿಯಾಗಿ ಅವ್ರ ಹೆಂಡತಿಯನ್ನು ಮಾಡ್ಕೊಂಡಿದ್ರು ಮಂಜಮ್ಮ ಅವರಿಗೆ. ವಿತಿನ್ ಡೇಟಲ್ಲಿ ಕ್ಲೈಮ್ ಪೀರಿಯಡಲ್ಲಿ ಇರೋದಕ್ಕಿಂತ ಅವ್ರಿಗೆ 2 ಲಕ್ಷ ಅಮೌಂಟ್ ಇವಾಗ ಬಂದಿದೆ. ಇವಾಗ ಎಲ್ಲರೂ ಈಗ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ. ಯಾರು ಮನೇಲಿ ಮಾಡಿಸಿಲ್ವೋ ಎಲ್ಲ ಒಂದ್ಸಲಿ ಚೆಕ್ ಮಾಡ್ಬಿಟ್ಟು ಎಲ್ಲ ಅವೇರ್ನೆಸ್ ನಿಮಗೂ ನಿಮ್ಮ ಫ್ರೆಂಡ್ಸ್ಗೂ ಮನೇಲೆಲ್ಲ ತಿಳಿಸಿ. ಕಮ್ಮಿ ಅಮೌಂಟು, ಇದೇ ಅಮೌಂಟ್ ನಿಮಗೆ LICಯಲ್ಲಿ ಬೇರೆ ಇನ್ಸೂರೆನ್ಸ್ ಕಂಪ್ನಿಯಲ್ಲಿ ಮಾಡಿಸ್ಕೋಬೇಕಂದ್ರೆ ಮಿನಿಮಮ್ 10,000 20,000 ಕಟ್ಟಬೇಕಾಗತ್ತೆ. ಆದಷ್ಟು ಎಲ್ಲರೂ ಮಾಡಿಸ್ಕೊಂಡು ಉಪಯೋಗಿಸ್ಬೇಕು.
ಫಸ್ಟ್ ಪಾಲಿಸಿನ ಹೇಗೆ ಸರ್?
ಇದು ನಮ್ಮ ಬ್ಯಾಂಕ್ನಲ್ಲಿ ಇದು ಮೂರನೇ ಪಾಲಿಸಿ, ಇದು ಕ್ಲೈಮ್ ಸೆಟಲ್ಮೆಂಟ್ ಆಗ್ತಾ ಇರೋದು.
ಇರುವಂತ ಗ್ರಾಹಕರಿಗೆಲ್ಲರಿಗೂ ಇವತ್ತು ಒಂದು ಅವೇರ್ನೆಸ್ ಕೊಡಿ ಸರ್.
ಹೌದು.
ಯಾಕಂದ್ರೆ ಬಹಳಷ್ಟು ಗ್ರಾಹಕರು ಇರ್ತಾರೆ. ಈ ತರ ಯಾಕಂದ್ರೆ ಅಚಾನಕ್ಕಾಗಿ ಆಗ್ಬಾರ್ದು ಅಂತ ಒಂದು ಘಟನೆ ಆದಾಗ ಮನೆಗೆ ನೆರವಾಗೋದಕ್ಕೆ ಒಂದು ಸಣ್ಣ ಅಮೌಂಟ್ ಇದಾಗುತ್ತೆ, ಅವ್ರ ಜೀವನನೇ ಬದಲಾವಣೆ ಆಗುತ್ತೆ.
ಈ ಪಾಲಿಸಿ ಮಾಡ್ಸಾಕಿಂದ ಎರಡು ಮೂರು
ಆದ್ರಿಂದ ಗ್ರಾಹಕರಿಗೆ ಒಟ್ಟಾರೆ ವಡ್ಡಹಳ್ಳಿ ಬ್ರಾಂಚ್ ಅಲ್ಲಿ ಇರುವಂತಹ ಒಂದು ಗ್ರಾಹಕರಿಗೆ ತಿಳಿಸ್ಬೇಕಂದ್ರೆ ಏನಂತ ಹೇಳ್ತೀರಾ?
ಅದೇ ನಿಮಗೆ ಸಣ್ಣ ಅಮೌಂಟು 436 ರೂಪಾಯಿ ಬರೀ ಒಂದು ತಿಂಗಳಿಗೆ ದಿನಕ್ಕೆ ಕೌಂಟ್ ಲೆಕ್ಕ ಒಂದೊಂದು ರೂಪಾಯಿ ಆಗುತ್ತೆ ಅಷ್ಟೇ. ಆದಷ್ಟು ಬೇಗ ಈ ಸ್ಕೀಮಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೊಳ್ಳಿ ಅಷ್ಟೇ.
ಇಲ್ಲ ಇವರೇ. ಅದಕ್ಕಾಗಿ ನಾವು ಕ್ಯಾಂಪ್ ಮಾಡ್ಬಿಟ್ಟು ಅಮೌಂಟ್ ಬಂದಿದೆ, ಈಗ ವಿತ್ಡ್ರಾವಲ್ ಮಾಡ್ಕೊಂತಾರೆ. ಅದಕ್ಕೆ ಇವ್ರು ಬಂದಿರೋದು ಮಂಜಮ್ಮ ಅಂತೇಳಿ, ಇವ್ರ ಹಸ್ಬೆಂಡ್ ತೀರ್ಕೊಂಡಿದ್ದು, ಇವ್ರು ಕೊಡ್ತಾ ಇದ್ದೀವಿ ನಾವು. ಅಕೌಂಟ್ಗೂ ಬಂದಿದೆ ಅವರು.